ಸ್ನೇಹಿತರೆ, ಈಗ ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ಬನಶಂಕರಿ ನವರಾತ್ರಿ ಆರಂಭ ಆಗಿದೆ. ಅಷ್ಟಮಿಯಿಂದ ಹಿಡಿದು ಹುಣ್ಣಿಮೆವರೆಗೆ ಒಂಬತ್ತು ತಿಥಿಗಳು. ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ. ಈ ರೀತಿಯಾಗಿ ಬನಶಂಕರಿ ಅಂದರೆ ಸಾಕ್ಷಾತ್ ಪರಬ್ರಹ್ಮನ್ ಸ್ವರೂಪಿಣಿ ಆಕೆ. ಆಕೆಯನ್ನು ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ನಮಃ ಅಂತ ಅತ್ಯಂತ ಶಕ್ತಿಶಾಲಿಯಾಗಿರುವಂಥ ಪರಮೇಶ್ವರಿ ಈ ಒಂಬತ್ತು ದಿನಗಳ ಕಾಲ ಒಂದೊಂದು ದಿವಸ ಒಂದೊಂದು ತಿಥಿಗಳಿಗೆ ಪ್ರತಿಪಾದ್ಯ ದೇವತೆಯಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಬರ್ರಿ, ನಿಮಗೂ ಬಾದಾಮಿ ಬನಶಂಕರಿಯನ್ನು ದರ್ಶನ ಮಾಡಿಸ್ತೇನೆ. ಮುಂದೆ ಈ ನವರಾತ್ರಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲು ಬನಶಂಕರಿ ದರ್ಶನವನ್ನು ಮಾಡಿಬಿಡ್ರಿ. ಅದರಲ್ಲೂ ಈ ನವರಾತ್ರಿಯಲ್ಲಿ ದರ್ಶನ ಅತ್ಯಂತ ಶುಭವನ್ನು ತಂದುಕೊಡ್ತದ. ಬರ್ರಿ. ಕರಿ ಪುರಾಣದಲ್ಲಿ ಬರುವ ಹಾಗೆ ಯಾರು ನನಗೆ ಶರಣಾಗತಿಯನ್ನು ಹೊಂದುತ್ತಾರೋ ಅವರನ್ನು ರಕ್ಷಣೆಯನ್ನು ಮಾಡುವ ಭಾರ ನನ್ನದು ಅಂಥೇಳಿ ದೇವಾನ್ ದೇವತೆಗಳಿಗೆ ಬನಶಂಕರಿ ಮಾತನ್ನು ಕೊಡ್ತಾಳೆ. ಅದಕ್ಕಾಗಿ ನಮ್ಮ ಸಂಕಷ್ಟಗಳನ್ನೆಲ್ಲ ಬನಶಂಕರಿ ಮುಂದೆ ಹೇಳ್ಕೊಳ್ಬೇಕು. ಅದರಲ್ಲೂ ಈಗ ಬನಶಂಕರಿ ಈ ನವರಾತ್ರಿ ಸಮಯದಲ್ಲಿ ಬನಶಂಕರಿ ದರ್ಶನವನ್ನು ಮಾಡಿ ಎಲ್ಲರ ಸಂಕಷ್ಟಗಳನ್ನ ದೂರ ಮಾಡಲಿ ಅಂಥೇಳಿ. ಬಾದಾಮಿ ಪುರವು ಬಹುಮಾನ ನಿನಗೆ, ಬಾದಾಮಿ ಪುರವು ಬಲು ಶೋಭೆ ನಿನಗೆ, ಬಾಬಾರೆ ಬಾರೆ ಬಂದೆಮ್ಮ ಕಾಯೇ, ಬನಶಂಕರಿ ಶುಭವೋಂಕರಿ, ನಾ ಮಾಡುವೆ ನಿನಗಾರುತಿಯ ಬನಶಂಕರಿ. ಬನಶಂಕರಿಗೆ ಸಾಕ್ಷಾತ್ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ನಮಃ ಅಂತ ಕೈ ಮುಗಿತಾರೆ. ಯಾಕಂದರೆ ಆಕೆ ಮಹಾಲಕ್ಷ್ಮಿ ಸ್ವರೂಪಳು, ಮಹಾಕಾಲಿ ಸ್ವರೂಪಳು, ಮಹಾಸರಸ್ವತಿ ಸ್ವರೂಪಳಾದಂಥ ಬನಶಂಕರಿಯನ್ನು ಯಾರು ಬೇಕಾದರೂ ಮನೆ ಕುಲ ದೇವ್ರಿರಬೇಕು ಅಂತ ಅನ್ನುವ ಒಂದೇನೂ ಇಲ್ಲ. ಯಾರು ಬೇಕಾದರೂ ಜಗದಂಬೆಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಅವರ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡ್ತಾಳ ಅನ್ನೋದಕ್ಕೆ ವಿಶೇಷವಾದ ಕಥೆಯದ ಹೇಳ್ತೇನೆ. ಹಿಂದೆ ನೂರು ವರ್ಷಗಳ ಕಾಲ ಮಳೆಯಾಗದ್ರಿಂದ ಸಕಲ ಭೂಮಿ ದುರ್ಭಿಕ್ಷದಿಂದ ವ್ಯಾಕುಲ ಆಗ್ತದ. ಆಗ ಶ್ರುತಿ ಸ್ಮೃತಿಯಲ್ಲಿ ಹೇಳಿದಂಥ ಅಗ್ನಿಹೋತ್ರಾದಿ ಕರ್ಮಗಳು ಭೂಮಿಯಲ್ಲಿ ಲುಪ್ತವಾಗ್ತವ. ದೇವತೆಗಳು ಶಿವನನ್ನ ಕುರಿತು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರ. ಆಗ ಸಾಕ್ಷಾತ್ ಅನ್ನಪೂರ್ಣೆ ಸ್ವರೂಪಳಾದಂಥ ಜಗನ್ಮಾತೆ ಇದಕ್ಕೆ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡ್ತಾಳೆ ಅಂತ ತಿಳ್ಕೊಂಡು ಎಲ್ಲ ದೇವಾನ್ ದೇವತೆಗಳು, ಬ್ರಹ್ಮ ವಿಷ್ಣು ಮಹೇಶ್ವರ ಸಕಲ ದೇವಾನ್ ದೇವತೆಗಳೆಲ್ಲರೂ ಬಂದು ಸಾಕ್ಷಾತ್ ಬನಶಂಕರಿಯನ್ನು ಸ್ತುತಿಸ್ಲಿಕ್ಕೆ ಶುರು ಮಾಡ್ತಾರೆ. ಶಿವನು ಸಾಕ್ಷಾತ್ ಅನ್ನಪೂರ್ಣೆ ಸ್ವರೂಪಳಾದಂಥ ಬನಶಂಕರಿಯನ್ನು ಅನ್ನಪೂರ್ಣೆ ಸ್ವರೂಪದಲ್ಲಿ ಆಕೆಯನ್ನು ಪ್ರಾರ್ಥನೆಯನ್ನು ಮಾಡಿದಾಗ ಆಕೆ ಬನಶಂಕರಿ ದೇವಿ ಪ್ರಕಟಳಾಗ್ತಾಳೆ. ಆಗ ಎಲ್ಲ ದೇವಾನ್ ದೇವತೆಗಳು ಮತ್ತು ಋಷಿಮುನಿಗಳು ಮಾಡಿದಂಥ ಪ್ರಾರ್ಥನೆಯನ್ನು ಮಾ ಕೇಳಿ ಆಕೆ ಎಲ್ಲರನ್ನ ನೂರು ಕಣ್ಣುಗಳಿಂದ, ದೇಹವೆಲ್ಲವೂ ಕಣ್ಣು ಆಗಿ ಆಕೆ ಎಲ್ಲರನ್ನ ಕರುಣೆಯಿಂದ ನೋಡ್ತಾಳಂತೆ. ಅದಕ್ಕಾಗಿ ಇವತ್ತಿಗೂ ಆಕೆಯನ್ನು ಶತಾಕ್ಷಿ ಅಂತೆ ಕರೀತಾರೆ. ಅಂದರೆ ಆಕೆಯ ಮೈ ತುಂಬ ಕಣ್ಣುಗಳು ಆಗ್ತದೆ. ಆ ಎಲ್ಲ ಕಣ್ಣುಗಳಿಂದ ಎಲ್ಲ ಒಂದು ಜಗತ್ತಿಗೆ ಬಂದಿರುವಂತಹ ಸಂಕಷ್ಟಗಳನ್ನು ದೂರ ಮಾಡಿದ್ರಿಂದ ಶತಾಕ್ಷಿ ಅನ್ನುವ ಹೆಸರನ್ನು ಪಡಿತಾಳೆ. ಮುಂದೆ ಇಷ್ಟೊಂದು ಕಷ್ಟಪಡುತ್ತಿರುವಂಥ ತನ್ನ ಎಲ್ಲ ಮಕ್ಕಳಿಗೂ ಆಕೆ ತನ್ನ ದೇಹದಿಂದ ಶಾಖವನ್ನು ಉತ್ಪನ್ನ ಮಾಡ್ತಾಳೆ. ಶಾಖ ಅಂದರೆ ಕಾಯಿ ಪಲ್ಯ. ತನ್ನ ದೇಹದಿಂದ ಶಾಖವನ್ನು ಉತ್ಪನ್ನ ಮಾಡಿ ಎಲ್ಲರನ್ನ ಸಂತೈಸ್ತಾಳೆ. ಭೂಮಿಗೆ ಅಮೃತ ಸದೃಶವಾದಂಥ ಜಲವನ್ನು ತುಂಬಿ ಎಲ್ಲ ಕಡೆಗೂ ಹಾಹಾಕಾರವಾಗಿದ್ದ ಭೂಮಿಯನ್ನು ಮತ್ತೇ ನೀರಿನಿಂದ ತುಂಬಿ ತುಳುಕುವಂತೆ ಮಾಡ್ತಾಳೆ. ತನ್ನ ನಂಬಿ ಬಂದಂಥ ದೇವಾನ್ ದೇವತೆಗಳು ಮತ್ತು ಋಷಿಮುನಿಗಳಿಗೆಲ್ಲರಿಗೂ ಆಹಾರವನ್ನಿಟ್ಟು ಜಗದಂಬ ಅನ್ನುವ ಬಿರುದನ್ನು ಪಡಿತಾಳೆ. ತನ್ನ ದೇಹದಿಂದ ಶಾಖವನ್ನು ಉತ್ಪನ್ನ ಮಾಡಿದ್ರಿಂದ ಆಕೆಯನ್ನು ದೇವಾನ್ ದೇವತೆಗಳು ಶಾಕಂಬರಿ ಅಂಥೇಳಿ ಆಕೆಯನ್ನು ಹೊಗಳ್ತಾರೆ. ಅಂದರೆ ಇವತ್ತಿಗೂ ಕೂಡ ಬನಶಂಕರಿಗೆ ಶಾಕಂಬರಿ ಅನ್ನುವ ಹೆಸರಿನಿಂದ ಕರೀತಾರೆ. ಅದಕ್ಕಾಗಿ ಈ ದಿನವನ್ನು ಚತುರ್ದಶಿ ದಿವಸ, ಅಂದರೆ ದಶಿ ದಿವಸ ಆಕೆಗೆ ನೂರ ಎಂಟು ತರಹದ ಶಾಖಗಳಿಂದ, ಅಂದರೆ ತರಕಾರಿಗಳಿಂದ ಅಲಂಕಾರ ಇರ್ತದೆ. ನಾನಾ ಥರದ ಎಲ್ಲ ತರಹದ ಪಲ್ಯಗಳಿಂದ ಮಾಡಿದಂಥ ಅಡಿಗೆ ಇರ್ತದೆ. ನೂರ ಎಂಟು ತರಕಾರಿಗಳಿಂದ ಅಡಿಗೆಯನ್ನು ಮಾಡಿ ನೈವೇದ್ಯ ಮಾಡ್ತಾರೆ. ಬನಶಂಕರ್ ಎಷ್ಟೊಂದು ಶಕ್ತಿಶಾಲಿ ಅಂತಂದರೆ ನಾವು ಇವತ್ತಿಗೂ, ಯಾಕಂದರೆ ನಮ್ಮ ಮನೆ ಕುಲದೇವರ ಆಕೆ, ಏನಾದರೂ ಮಾಡೋದರಲ್ಲಿ ಒಂದು ವಿಧಾನ ಕೂಡ ತಪ್ಪಾಗಬಾರ್ದು. ಮಾಡ್ತಾ ಇರುವಂಥ ಪೂಜೆ ಪುನಸ್ಕಾರಗಳಲ್ಲಾಗಿರ್ಬೋದು, ನೈವೇದ್ಯಗಳಲ್ಲಾಗಿರ್ಬೋದು, ಯಾವುದೂ ತಪ್ಪಾಗಬಾರ್ದು. ತಪ್ಪಾದಾಗ ಆಕೆ ನಮಗೆ ಖಂಡಿತವಾಗಿ ತೋರಿಸ್ಕೊಟ್ಬಿಡ್ತಾಳೆ. ಇವು ಪೂರ್ವಜರಿಂದಲೇ ನಡ್ಕೊಂಡು ಬಂದಂಥ ಪದ್ಧತಿಗಳಿರ್ತದೆ. ಮನೆತನದಲ್ಲಿ ಕೆಲವೊಂದು ಪದ್ಧತಿಗಳು ಇದೇ ರೀತಿ ಆಗಬೇಕು ಅಂತ ಹೇಳಿ. ಒಂದೇ ಒಂದು ಉದಾಹರಣೆ ಹೇಳಬೇಕು ಅಂದರೆ, ನಮ್ಮ ಮನೆಯಲ್ಲಿ ಗೆಜ್ಜೆ ಹಾಕುವಂಥ ಪದ್ಧತಿ ಇಲ್ಲ. ಅಷ್ಟೇ ಅಲ್ಲ, ದಂಪತಿಗಳು ಸಹ, ನಾವಿಬ್ಬರು ದಂಪತಿಗಳು ಸೇರಿ ಬನಶಂಕರಿಗೆ ಹೋಗುವಂತಿಲ್ಲ. ನಾವು ತಪ್ಪಿಯೂ ಅದನ್ನು ಮಾಡೋದೇ ಇಲ್ಲ. ಆದರೆ ನನ್ನ ಮಗ ಹುಟ್ಟಿದಾಗ ಒಬ್ರು ಯಾರೋ ಗೆಜ್ಜೆ ತಂದು ಕೊಟ್ಟಿದ್ರು. ಗೆಜ್ಜೆ ಹಾಕ್ರಿ ಮಗ ಚಂದಿದಾನ ಕಾಲೊಳಗೆ ಅಂಥೇಳಿ ಅವ್ರ ಪಾಪ ಅವರು ಉಡುಗೊರೆಯಾಗಿ ಗೆಜ್ಜೆ ಕೊಟ್ಟಿದ್ರು. ನಮ್ಮ ಮನೆಯಲ್ಲಿ ಗೆಜ್ಜೆ ಹಾಕುವಂಥ ಪದ್ಧತಿ ಇರಲಿಲ್ಲ. ಯಾ ಯಾರೋ ಹೇಳಿದರು, ಯಾರೋ ಸಣ್ಣ ನಾವು ಸಣ್ಣವರಿದ್ವಿ, ನಮಗೂ ಗೊತ್ತಾಗ್ತಿರ್ಲಿಲ್ಲ. ಯಾರೋ ಹೇಳಿದರು, ಏ ಕೊಟ್ಟದ್ದು ಹಾಕಿದ್ರೆ ನಡೀತದ ಅಂಥೇಳಿ. ನಾನು ನನ್ನ ಮಗನಿಗೆ ಗೆಜ್ಜೆಯನ್ನು ಹಾಕಿ ಎರಡು ದಿವಸ ಆಗಿತ್ತು. ಆ ಗೆಜ್ಜೆ ಹಾಕಿದ ಎಲ್ಲ ಸುತ್ತಲೂ ಕೀವಿನ ಗುಳ್ಳೆ ಆಗಿಬಿಟ್ಟಿತ್ತು. ಕೊನೆಗೆ ಆ ಹುಡುಗಿ ಇಷ್ಟು ತ್ರಾಸಾಯಿತು. ಅದಕ್ಕಾಗಿ ಯಾರು ನಾವು ಮಾಡಬಾರ್ದು ಅಂತಿರ್ತದೆ, ನಮ್ಮ ಕುಲದೇವರ ವಿರುದ್ಧ ನಾವು ಯಾವತ್ತೂ ಹೋಗಬಾರ್ದು. ಹೀಗಾಗಿ ನಾನು ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಗೆಜ್ಜೆಯನ್ನು ನಮ್ಮ ಮನೆಯಲ್ಲಿ ಹಾಕ್ಕೊಳ್ಳೋದಿಲ್ಲ. ಅದು ಪದ್ಧತಿ ಕೂಡ ನಮ್ಮ ಮನೆಯಲ್ಲಿ ಇಲ್ಲ. ಅದನ್ನು ನಮ್ಮ ಪೂರ್ವಜರು ಒಂದು ರೀತಿ ಹಾಕ್ಕೊಂಡು ಬಂದುಬಿಟ್ಟಿರ್ತಾರೆ. ಮಾಡಬಾರ್ದನ್ನು ಮಾಡಿದರೆ ಆಗಬಾರ್ದು ಆಗ್ತದ ಅಂತ ಏನು ಹೇಳ್ತಾರಲ್ಲ, ಅದು ಸುಳ್ಳಲ್ಲ. ಅದಕ್ಕಾಗಿ ಏನು ಕುಲದೇವರ ಆರಾಧನೆ, ಅದರಲ್ಲೂ ಈಗ ಬನಶಂಕರಿ ನವರಾತ್ರಿ ಒಂಬತ್ತು ದಿವಸ ನಡೆದದಲ್ಲ, ಈ ಕೆಲವರ ಮನೆಯಲ್ಲಿ ಒಂದೊಂದು ತರಹದ ಪದ್ಧತಿಗಳಿರ್ತದೆ. ನಮ್ಮ ಮನೆಯಲ್ಲಿ ಕೂಡ ಕೆಲವೊಂದು ಪದ್ಧತಿದ, ಅವುಗಳನ್ನು ನಾವು ಈ ಒಂಬತ್ತು ದಿವಸ ಮಾತ್ರ ಕಟ್ಟುನಿಟ್ಟಾಗಿ ಪಾಲಿಸ್ತೇವೆ. ಇನ್ನು ಈ ತರಕಾರಿ ಹಬ್ಬ ಅಂತ ಹೇಳಿದೆ ಅಂದರೆ ಪಲ್ಯ, ಅದಕ್ಕೆ ನಾವು ಪಲ್ಯದ ಹಬ್ಬ ಅಂತ ಹೇಳ್ತೀವಿ. ಅಂದರೆ ನೂರ ಎಂಟು ತರಕಾರಿ ಅವತ್ತು ಅಡುಗೆ ಮಾಡಿ ನೈವೇದ್ಯವನ್ನು ಮಾಡ್ತೀವಿ. ಈ ಸಲ ಪಲ್ಯದ ಹಬ್ಬ ಯಾವಾಗ ಬಂದದ, ಆ ದಿನ ಒಂದು ವಿಶೇಷವಾಗಿರುವಂಥ ಯೋಗ ಕೂಡ ನಮಗೆ ಕೂಡಿ ಬರ್ಲಿಕತ್ತದ. ಬನಶಂಕರಿ ಅಮ್ಮನ ಒಂದು ಅನುಗ್ರಹಕ್ಕಾಗಿ ಒಂದೇ ಒಂದು ಕೆಲಸವನ್ನು ಹೇಳ್ತೇನೆ, ಆ ರೀತಿಯಾಗಿ ಮಾಡ್ರಿ, ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದ. ಅಷ್ಟೇ ಅಲ್ಲ, ಅದು ವಿಶೇಷ ಯೋಗ ಕೂಡ ನಮಗೆ ತರ್ತಾ ಇದೆ. ಬನಶಂಕರಿ ಅಮ್ಮನ ಈ ಪಲ್ಯದ ಹಬ್ಬ ಅಂತ ಹೇಳ್ತೀವಿ, ಶಾಕೋತ್ಸವ ಅಂತ ಹೇಳ್ತೀವಿ. ಆ ಶಾ ಶಾಕೋತ್ಸವ ಯಾವ ದಿನ ಬರ್ಲಿಕತ್ತದ, ಏನೇನು ಶುಭ ಯೋಗಗಳನ್ನ ತರ್ಲಿಕತ್ತದ, ಆ ದಿನ ವಿಶೇಷವಾಗಿ ಒಂದು ಶ್ಲೋಕ ಅದ ಬನಶಂಕರಿ ಅಮ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿಕ್ಕೆ ಆ ಆ ವಿಧಾನವನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೇನೆ. ತಾಯಿ ಬನದಮ್ಮನ ಒಂದು ಅನುಗ್ರಹ ಸಿಕ್ ಸಿಕ್ಕರೆ ಸಾಕು ನಮಗೆ ಈ ಒಂಬತ್ತು ಗ್ರಹಗಳ ದೋಷವನ್ನು ಕಳೆಯುವಂಥ ಶಕ್ತಿ ಬನಶಂಕರಿಗದ. ಅದಕ್ಕಾಗಿ ಈ ಸಲ ಶಾಕೋತ್ಸವ ಯಾವತ್ತು ಬರ್ತದ, ಒಂದು ವಿಶೇಷ ಒಂದು ಯೋಗ ಕೂಡಿ ಬರ್ಲಿಕ್ಕತ್ತದ, ಆ ದಿನ ಏನು ಮಾಡಬೇಕು ಎಲ್ಲವನ್ನು ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.